ಎಲ್ಲರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ವಿಡಿಯೋ ಒಂದಷ್ಟು ಪ್ರಚಲಿತ ಘಟನೆಗಳ ಬಗ್ಗೆ, ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಇರುವಂತಹ ಸಾಮಾನ್ಯ ಜ್ಞಾನವನ್ನು ನಾವು ನೋಡ್ತಾ ಹೋಗೋಣ, ಅದ್ರ ಬಗ್ಗೆ ತಿಳ್ಕೊತಾ ಹೋಗೋಣ. ಸೊ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಿ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಒಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಕ ಇಲ್ಲಿ ನೋಡ್ತಾ ಇರ್ಬೋದು, ಜಾಗತಿಕ ಕ್ಷಯ ರೋಗದ ಬಗ್ಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನೆಲ್ಲ ವರದಿಗಳು ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಜಗತ್ತಲ್ಲಿ, ಇಡೀ ಪ್ರಪಂಚದಲ್ಲಿ ಕ್ಷಯ ರೋಗಕ್ಕೆ ಸಂಬಂಧಪಟ್ಟ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಇರೋದ್ರಿಂದ ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ಏನು ಹೇಳ್ತೀವಿ, ತನ್ನ ಒಂದು ನೂತನ ಜಾಗತಿಕ ಕ್ಷಯ ರೋಗದ ವರದಿಯನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಿಳಿಸಿರೋ ಅಂಥದ್ದು. ಸೊ ಏನೆಲ್ಲ ಇದೆ ಈ ಒಂದು ವರದಿಯಲ್ಲಿ ಅಂತ ನೋಡೋದಾದರೆ, ಮೊದಲನೇದಾಗಿ ಪ್ರತಿ ವರ್ಷ ಕೂಡ ವಿಶ್ವ ಆರೋಗ್ಯ ಸಂಸ್ಥೆ ಏನಿದೆ ಈ ವರದಿಯನ್ನು ಪ್ರಕಟಿಸ್ತಾ ಇರುವಂಥದ್ದು. ಸಾವಿರದ ಒಂಬೈನೂರ ತೊಂಬತ್ತ ಐದರಿಂದ ಈ ವರದಿಯನ್ನು ಬಿಡುಗಡೆ ಮಾಡೋದಕ್ಕೆ ಶುರು ಮಾಡಿರುವಂಥದ್ದು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ. ಈ ಒಂದು ವರದಿಯಲ್ಲಿ ಕ್ಷಯರೋಗದ ಸಂಪೂರ್ಣ ವಿಶ್ಲೇಷಣೆ ಆಗಿರ್ಬೋದು, ಅದನ್ನು ಹೇಗೆ ತಡೆಗಟ್ಟೋದು, ಹಾಗೆ ಆ ರೋಗ ನಿರ್ಣಯ ಮತ್ತು ಕ್ಷಯದ ಚಿಕಿತ್ಸೆಯಲ್ಲಿ ಜಗತ್ತಿನಲ್ಲಿ ಆದಂತಹ ಒಂದು ಡೆವಲಪ್ಮೆಂಟ್ಸ್ ಅಥವಾ ಅಭಿವೃದ್ಧಿಯ ಒಂದು ವಿವರಣೆ ಇರುತ್ತೆ ಈ ಒಂದು ವರದಿಯಲ್ಲಿ. ಹಾಗೆಯೇ ಜಾಗತಿಕ, ರಾಷ್ಟ್ರೀಯ ಹಾಗೂ ಪ್ರಾದೇಶಿಕ ಮಟ್ಟದಲ್ಲಿ ಕ್ಷಯರೋಗ ನಿವಾರಣಾ ನಿಟ್ಟಿನಲ್ಲಿ ಕೈಗೊಳ್ಳುವಂತಹ ಒಂದು ಅವ ಕೈಗೊಂಡಂತಹ ಒಂದು ಪ್ರ ಪ್ರಯತ್ನವನ್ನು ಈ ವರದಿ ಏನು ಮಾಡುತ್ತೆ, ಗುರುತಿಸ್ತಾ ಇರುವಂಥದ್ದು. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೊಟ್ಟಂತಹ ಒಂದು ವರದಿ ಏನಿದೆ ಅದರಲ್ಲಿ ಇರ್ತಕ್ಕಂತಹ ಪ್ರಮುಖ ಅಂಶಗಳು ಏನೇನು ಅನ್ನೋದನ್ನು ನೋಡ್ತಾ ಹೋಗೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಒಟ್ಟಾರೆ ಎಂಬತ್ತೆರಡು ಲಕ್ಷ ಜನರಲ್ಲಿ ಕ್ಷಯರೋಗ ಪತ್ತೆಯಾಗಿರುವಂಥದ್ದನ್ನ ಈ ಒಂದು ವರದಿಯಲ್ಲಿ ನಾವು ನೋಡ್ಬೋದು. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಕೂಡ ಈ ಒಂದು ವರದಿ ಬಿಡುಗಡೆ ಆಗ್ತಾ ಇದ್ರು ಸಹ ಇಲ್ಲಿವರೆಗಿನ ಅತಿ ಹೆಚ್ಚು ದಾಖಲಾದಂತಹ ವರ್ಷ ಯಾವುದು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ಮೂರು. ಸೊ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎಪ್ಪತ್ತೈದು ಲಕ್ಷ ಜನರಲ್ಲಿ ಕ್ಷಯರೋಗ ಪತ್ತೆಯಾಗಿತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಒಂದು ಕ್ಷಯರೋಗದಿಂದ ಬಳಲ್ತಾ ಇರ್ತಕ್ಕಂತಹ ಜನರ ಸಂಖ್ಯೆ ಏನಾಗಿದೆ, ಜಾಸ್ತಿ ಆಗ್ತಾ ಇದೆ ಅಥವಾ ಜಾಸ್ತಿ ಆಗಿದೆ ಅಂತಕ್ಕಂಥದ್ದು. ಇನ್ನು ಭಾರತದಲ್ಲಿ ಯಾವ ಯಾವ ಒಂದು ಪ್ರಮಾಣದಲ್ಲಿ ಈ ಒಂದು ಕ್ಷಯ ರೋಗ ಇದೆ ಅಂತ ಹೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ವರ್ಷದಲ್ಲಿ ಅಂದಾಜು ಇಪ್ಪತ್ತೆಂಟು ಲಕ್ಷ ಕ್ಷಯರೋಗ ಪ್ರಕರಣಗಳು ವರದಿಯಾಗಿರುವಂಥದ್ದು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ. ಅಂದರೆ ಜಗತ್ತಿನ ಇಪ್ಪತ್ತಾರು ಪರ್ಸೆಂಟ್ನಷ್ಟು ಕ್ಷಯರೋಗ ಭಾರತದಲ್ಲೇ ಪತ್ತೆಯಾಗಿರುವಂಥದ್ದು. ಹಾಗೆ ಭಾರತದಲ್ಲಿ ಕ್ಷಯರೋಗದಿಂದ ಸತ್ತವರಂತಹ ಸಂಖ್ಯೆ ಸತ್ತವರ ಸಂಖ್ಯೆ ಎಷ್ಟು ಅಂತ ಹೇಳಿದ್ರೆ ಮೂರು ಪಾಯಿಂಟ್ ಒಂದು ಐದು ಲಕ್ಷ. ಅಂತಂದರೆ ಜಗತ್ತಿನಲ್ಲಿ ಕ್ಷಯರೋಗದಿಂದ ಸತ್ತವರಲ್ಲಿ ಇಪ್ಪತ್ತೊಂಬತ್ತು ಪರ್ಸೆಂಟ್ ಅಷ್ಟು ಜನ ಏನು ಭಾರತೀಯರೇ ಆಗಿರುವಂಥದ್ದು. ಅದೇ ರೀತಿಯಾಗಿ ಜಗತ್ತಿನಲ್ಲಿ ಅತಿ ಹೆಚ್ಚು ಕ್ಷಯರೋಗಕ್ಕೆ ತುತ್ತಾದಂತಹ ಜನರೇನಿದ್ದಾರೆ ಪ್ರಸ್ತುತ ಭಾರತದಲ್ಲಿಯೇ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ ಅಂತ ಹೇಳ್ಬಿಟ್ಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಒಂದು ವರದಿ ಹೇಳ್ತಾ ಇದೆ. ಇಷ್ಟೇ ಅಲ್ಲದೆ ಐದು ದೇಶಗಳಲ್ಲಿ, ಬರೀ ಐದು ದೇಶಗಳಲ್ಲಿ ಜಗತ್ತಿನಾದ್ಯಂತ ಪತ್ತೆಯಾಗುವಂತಹ ಐವತ್ತೈದು ಪಾಯಿಂಟ್ ಒಂಬತ್ತು ಪರ್ಸೆಂಟ್ನಷ್ಟು ಕ್ಷಯ ರೋಗ ಪ್ರಕರಣಗಳು ಕಂಡುಬರ್ತಾ ಇದೆ. ಆ ಐದು ದೇಶಗಳು ಯಾವುದು ಅಂತಂದರೆ ಅದರಲ್ಲಿ ನಮ್ಮ ಭಾರತನೂ ಕೂಡ ಒಂದಾಗಿರುವಂಥದ್ದು. ಭಾರತ ಆಗಿರ್ಬೋದು, ಇಂಡೋನೇಷ್ಯಾ, ಚೀನಾ, ಫಿಲಿಪೈನ್ಸ್ ಹಾಗೆ ಪಾಕಿಸ್ತಾನ. ಈ ಐದು ದೇಶಗಳಲ್ಲಿ ಏನು ಇಡೀ ಜಗತ್ತಿನಲ್ಲಿ ಪತ್ತೆಯಾಗುವಂತಹ ಒಂದು ಕ್ಷಯ ರೋಗದ ಪ್ರಕರಣಗಳಲ್ಲಿ ಐವತ್ತೈದು ಪರ್ಸೆಂಟಷ್ಟು ಈ ಒಂದು ಐದು ದೇಶಗಳಲ್ಲಿ ಇರೋವಂಥದ್ದು. ಹಾಗೆ ನೋಡೋದಕ್ಕೆ ಹೋದರೆ ಭಾರತದಲ್ಲಿ ಸರಾಸರಿ ಕ್ಷಯ ರೋಗದ ಪ್ರಕರಣಗಳು ಏನಾಗಿದೆ, ಕಡಿಮೆ ಆಗ್ತಿದೆ ಅಂತ ಹೇಳಿ ಬ ವರದಿಯಲ್ಲಿ ಇದೆ. ಆದರೆ ಸಾವ್ ಎರಡು ಸಾವಿರದ ಹದಿನೈದರಲ್ಲಿ ಏನು ಭಾರತದ ಪ್ರತಿ ಲಕ್ಷ ಜನರಲ್ಲಿ ಇನ್ನೂರ ಮೂವತ್ತ ಏಳು ಜನ ಏನಿದ್ದಾರೆ ಕ್ಷಯ ರೋಗಕ್ಕೆ ತುತ್ತಾಗ್ತಾ ಇರುವಂಥದ್ದು. ಅದೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರತಿ ಲಕ್ಷ ಜನಸಂಖ್ಯೆಗೆ ನೂರ ತೊಂಬತ್ತೈದು ಜನ ಮಾತ್ರ ಈ ರೋಗಕ್ಕೆ ತುತ್ತಾಗ್ತಾ ಇದ್ದಾರೆ. ಹಾಗಾಗಿ ಭಾರತದಲ್ಲಿ ಕ್ಷಯ ರೋಗಕ್ಕೆ ತುತ್ತಾಗ್ತಾ ಇರುವಂತಹ ಜನರಲ್ಲಿ ಕಡಿಮೆ ಪ್ರಮಾಣವನ್ನು ತೋರಿಸ್ತಾ ಇದೆ ಅಂತ ಹೇಳಿ. ಇನ್ನು ಎರಡನೇ ಟಾಪಿಕ್ ಏನಪ್ಪ ಅಂದರೆ, ಕರ್ನಾಟಕದ ಎರಡು ಬ್ಯಾಂಕ್ಗಳು ಸೇರಿ ಹದಿನೈದು ಗ್ರಾಮೀಣ ಬ್ಯಾಂಕ್ ವಿಲೀನಕ್ಕೆ ಸಿದ್ಧತೆ ಆಗಿರುವಂಥದ್ದು. ಅಂದರೆ ಗ್ರಾಮೀಣ ಬ್ಯಾಂಕ್ಗಳ ವಿಲೀನದ ಮುಖಾಂತರ ಅವುಗಳನ್ನು ಆರ್ಥಿಕವಾಗಿ ಸದೃಢ ಮಾಡುವಂತಹ ಒಂದು ನಿಟ್ಟಿನಲ್ಲಿ ಮತ್ತೊಂದು ಹೆಜ್ಜೆಯನ್ನು ಇಟ್ಟಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಸೊ ಇವಾಗ ಕರ್ನಾಟಕ ಎರಡು ಸೇರಿದಂತೆ ವಿವಿಧ ರಾಜ್ಯಗಳ ಹದಿನೈದು ಬ್ಯಾಂಕ್ಗಳನ್ನು ವಿಲೀನ ಮಾಡುವಂತಹ ಒಂದು ಪ್ರಸ್ತಾಪ ಸಿದ್ಧಪಡಿಸಿರುವಂಥದ್ದು ನಮ್ಮ ಕರ್ನಾಟಕದ ಎರಡು ಬ್ಯಾಂಕ್ಗಳು. ಈ ಒಂದು ಪ್ರಸ್ತಾಪ ಜಾರಿಗೆ ಬಂದರೆ ದೇಶದಲ್ಲಿ ಇರ್ತಕ್ಕಂತಹ ಎಲ್ಲ ಗ್ರಾಮೀಣ ಬ್ಯಾಂಕ್ಗಳ ಸಂಖ್ಯೆ ಏನಾಗುತ್ತೆ, ನಲವತ್ತ ಮೂರರಿಂದ ಇಪ್ಪತ್ತೆಂಟಕ್ಕೆ ಇಳಿ ಇಳಿದು ಹೋಗುತ್ತೆ. ಸೊ ನಿರ್ವಹಣಾ ಸಾಮರ್ಥ್ಯ ಹೆಚ್ಚಳ ಮತ್ತು ಒಂದು ವೆಚ್ಚ ಸ್ಥಿರೀಕರಣದ ಉದ್ದೇಶಕ್ಕೋಸ್ಕರ ಸರ್ಕಾರ ಈ ಒಂದು ಪ್ರಸ್ತಾಪವನ್ನು ಮಾಡಿರುವಂಥದ್ದು. ಹಾಗೆ ಗ್ರಾಮೀಣ ಬ್ಯಾಂಕ್ಗಳ ವಿಲೀನದ ನಾಲ್ಕನೇ ಪ್ರಕ್ರಿಯೆ ಇದಾಗಿರುವಂಥದ್ದು. ಇನ್ನು ಆಂಧ್ರ ಪ್ರದೇಶದ ನಾಲ್ಕು, ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ ಈ ಎರಡು ದೇ ಈ ಎರಡು ರಾಜ್ಯಗಳಲ್ಲಿ ಮೂರು, ಹಾಗೆ ಕರ್ನಾಟಕ, ಬಿಹಾರ, ಗುಜರಾತ್, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಒಡಿಸ್ಸಾ, ರಾಜಸ್ಥಾನ್, ಜಮ್ಮು ಮತ್ತು ಕಾಶ್ಮೀರದ ತಲಾ ಎರಡು ಬ್ಯಾಂಕುಗಳು ಸೇರಿ ಒಟ್ಟು ಅಂದರೆ ಇಪ್ಪತ್ತಾರು ಬ್ಯಾಂಕುಗಳು ಸಂಭಾವ್ಯ ವಿಲೀನ ವ್ಯಾಪ್ತಿಯ ಒಂದು ಪಟ್ಟಿಯಲ್ಲಿ ಇರುವಂಥದ್ದು. ಇನ್ನು ಕರ್ನಾಟಕದಲ್ಲಿ ಇರುವಂತಹ ಗ್ರಾಮೀಣ ಬ್ಯಾಂಕ್ಗಳು ಅಂತಂದರೆ ಕರ್ನಾಟಕ ಗ್ರಾಮೀಣ ವಿಕಾಸ ಬ್ಯಾಂಕ್ ಹಾಗೆ ಕರ್ನಾಟಕ ಗ್ರಾಮೀಣ ಬ್ಯಾಂಕು ಏನಿದೆ ನೂರ ತೊಂಬತ್ತಾರರಿಂದ ನಲವತ್ತ ಮೂರಕ್ಕೆ ಇಳಿಯುವಂಥದ್ದು. ಹಾಗೆ ಎರಡು ಸಾವಿರದ ನಾಲ್ಕು ಮತ್ತು ಐದರಲ್ಲಿ ಮೊದಲ ಬಾರಿಗೆ ಕೇಂದ್ರ ಸರ್ಕಾರ ಗ್ರಾಮೀಣ ಬ್ಯಾಂಕ್ಗಳ ವಿಲೀನವನ್ನು ಆರಂಭ ಮಾಡುತ್ತೆ. ಹೀಗೆ ಮೂರು ಹಂತಗಳಲ್ಲಿ ನಡೆಸಿದಂತಹ ಪ್ರಕ್ರಿಯೆ ಬಳಿಕ ಗ್ರಾಮೀಣ ಬ್ಯಾಂಕ್ಗಳ ಸಂಖ್ಯೆ ಏನಿದೆ ನೂರ ತೊಂಬತ್ಮೂರರಿಂದ ನಲವತ್ತ್ಮೂರಕ್ಕೆ ಇಳಿಯುವಂಥದ್ದು. ಇನ್ನು ಯಾವುದು ಈ ಒಂದು ಗ್ರಾಮೀಣ ಬ್ಯಾಂಕುಗಳು ಅಂತ ಹೇಳಿದ್ರೆ, ಗ್ರಾಮೀಣ ಬ್ಯಾಂಕ್ಗಳನ್ನು ಸಾವಿರದ ಒಂಬೈನೂರ ಎಪ್ಪತ್ತಾರರ ಆರ್ ಆರ್ ಬಿ ಕಾಯ್ದೆಯ ಅನ್ವಯ ಸ್ಥಾಪನೆ ಮಾಡಲಾಗಿರುತ್ತೆ. ಸೊ ಸಣ್ಣ ರೈತರಾಗಿರ್ಬೋದು, ಕೃಷಿ ಕಾರ್ಮಿಕರು, ಗ್ರಾಮೀಣ ಭಾಗದ ಕಲಾವಿದರಿಗೆ ಇವ ಸುಲಭವಾಗಿ ಸಾಲವನ್ನು ನೀಡುವಂತಹ ಒಂದು ಉದ್ದೇಶದಿಂದ ಈ ಬ್ಯಾಂಕ್ಗಳನ್ನು ಸ್ಥಾಪನೆ ಮಾಡಿರ್ತಾರೆ. ಇಂಥ ಬ್ಯಾಂಕ್ಗಳಲ್ಲಿ ಕೇಂದ್ರ ಸರ್ಕಾರ ಏನು ಮಾಡುತ್ತೆ, ಶೇಕಡ ಐವತ್ತರಷ್ಟು, ಲೀಡ್ ಬ್ಯಾಂಕ್ಗಳು ಶೇಕಡ ಮೂವತ್ತೈದರಷ್ಟು, ರಾಜ್ಯ ಸರ್ಕಾರ ಶೇಕಡ ಹದಿನೈದರಷ್ಟು ಬಂಡವಾಳದ ಪಾಲನ್ನು ಹೊಂದಿರುತ್ತೆ. ಸೊ ಯಾವುದೇ ಹಂತದಲ್ಲೂ ಕೂಡ ಈ ಮೂರೂ ವಲಯಗಳ ಷೇರು ಪಾಲು ಕಡಿತವಾದರೂ ಬ್ಯಾಂಕ್ನಲ್ಲಿ ಅವುಗಳ ಒಟ್ಟಾರೆ ಪಾಲು ಶೇಕಡ ಐವತ್ತೊಂದಕ್ಕಿಂತ ಕೆಳಗೆ ಇಳಿಬಾರದು ಅನ್ನುವಂತಹ ಒಂದು ನಿಯಮ ಇದೆ. ಸೊ ಹಾಗಾಗಿ ಕರ್ನಾಟಕದ ಎರಡು ಬ್ಯಾಂಕುಗಳು ಸೇರಿ ಹದಿನೈದು ಗ್ರಾಮೀಣ ಬ್ಯಾಂಕಿನ ವಿಲೀನಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿರುವಂಥದ್ದು. ಇನ್ನು ನೆಕ್ಸ್ಟ್ ಟಾಪಿಕ್ ನೋಡಿ, ಇಲ್ಲಿ ಮರದ ಉಪಗ್ರಹ ಲಿಗ್ನೋಸ್ಯಾಟ್ ಉಡಾವಣೆ ಅಂತ ಇದೆ. ಸೊ ಜಗತ್ತಲ್ಲಿಯೇ ಮೊದಲನೇ ಒಂದು ಪ್ರಯತ್ನ ಅಂತ ಹೇಳ್ಬೋದು. ಮರದಿಂದ ತಯಾರಿಸಿದ ಪುಟ್ಟ ಉಪಗ್ರಹವನ್ನು ಸ್ಪೇಸ್ ಎಕ್ಸ್ ರಾಕೆಟ್ ಮೂಲಕ ಉಡಾವಣೆ ಮಾಡಿರುವಂಥದ್ದು. ಅಮೆರಿಕದ ಫ್ಲೋರಿಡಾದಲ್ಲಿರುವಂತಹ ನಾಸಾದ ಕೆನಡಿ ಬಾಹ್ಯಾಕಾಶಕ್ಕೆ ಕೇಂದ್ರದಿಂದ ಉಪಗ್ರಹ ಹೊತ್ತಂತಹ ರಾಕೆಟ್ ಇವಾಗ ಲಾಂಚ್ ಆಗಿರುವಂಥದ್ದು. ಸೊ ಜಪಾನ್ ಬಾಹ್ಯಾಕಾಶ ತಜ್ಞರೇನಿದ್ದಾರೆ, ಈ ಅಭಿವೃದ್ಧಿಪಡಿಸಿರ್ತಕ್ಕಂತಹ ಎರಡು ಪೌಂಡ್ ತೂಕ ಇರುವಂಥ ನಾಲ್ಕು ಇಂಚುಗಳ ಕ್ಯೂಬ್ನ ಹಾಗೆ ಇರುವಂತಹ ಈ ಒಂದು ಉಪಗ್ರಹಕ್ಕೆ ಲಿಗ್ನೋಸ್ಯಾಟ್ ಅನ್ನುವಂತಹ ಒಂದು ಹೆಸರನ್ನು ಕೂಡ ಇಟ್ಟಿರುವಂಥದ್ದು. ಇನ್ನು ಕ್ಯಾಟೋ ವಿಶ್ವವಿದ್ಯಾಲಯ ಹಾಗೆ ಸುಮಿಟೊಮೊ ಫಾರೆಸ್ಟ್ರೀಸ್ ಸಂಸ್ಥೆ ಜಂಟಿಯಾಗಿ ಅಭಿವೃದ್ಧಿಪಡಿಸಿದಂತಹ ಉಪಗ್ರಹ ಏನಿದೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನ ಮೊದಲು ತಲುಪು ತಲುಪುವಂಥದ್ದು. ಆನಂತರ ಅಲ್ಲಿಂದ ಭೂಮಿಯಿಂದ ನಾನ್ನೂರು ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಕಕ್ಷೆಯಲ್ಲಿ ಉಪಗ್ರಹವನ್ನ ಇರಿಸೋದಕ್ಕೋಸ್ಕರ ವಿಜ್ಞಾನಿಗಳ ತಂಡ ಒಂದು ಪ್ಲಾ ಒಂದು ಯೋಜನೆಯನ್ನ ಹಾಕೊಂಡಿರುವಂಥದ್ದು. ಇವಾಗ ಬಳಕೆಯಲ್ಲಿ ಇರತಕ್ಕಂತಹ ಉಪಗ್ರಹಗಳು ಅಲ್ಯೂಮಿನಿಯಂ ರಾಸಾಯನಿಕವನ್ನ ಆಕ್ಸೈಡ್ ಎಂಬ ವಾತಾವರಣಕ್ಕೆ ಹೊರಸೂಸುವಂಥದ್ದು. ಇನ್ನು ಮರದಿಂದ ತಯಾರಿಸಲಾಗ್ತಕ್ಕಂತಹ ಉಪಗ್ರಹಗಳಿಂದ ಈ ಸಮಸ್ಯೆಗೆ ಮುಕ್ತಿಯನ್ನ ಹಾಡಬಹುದು ಅನ್ನೋ ಅನ್ನೋದು ಒಂದು ವಿಜ್ಞಾನಿಗಳ ಅಭಿಪ್ರಾಯ ಆಗಿರುವಂಥದ್ದು. ಹಾಗೆ ಜಪಾನ್ನಲ್ಲಿ ಬೆಳೀತಕ್ಕಂತಹ ಮಂಗೋಲಿಯಾದ ಹೊನಕಿ ಅನ್ನುವಂತಹ ಒಂದು ಮರವನ್ನ ಲಿಗ್ನೋಸ್ಯಾಟ್ ಉಪಗ್ರಹಕ್ಕೆ ಬಳಸಿರುವಂಥದ್ದು. ಇನ್ನು ಮುಂದಿನ ಒಂದು ಟಾಪಿಕ್ ಅಂತಂದ್ರೆ ಪಿಲಿಕುಳ ಮೃಗಾಲಯಕ್ಕೆ ಪ್ರಾಣಿ ವಿನಿಮಯ ಕಾರ್ಯಕ್ರಮಕ್ಕೆ ಚಾಲನೆ ಅಂತ. ಸೊ ಪಿಲಿಕುಳ ಝೂ ಏನಿದೆ ಅದ್ರ ಬಗ್ಗೆ. ಸೊ ಪ್ರಾಣಿ ವಿನಿಮಯ ಕಾರ್ಯಕ್ರಮದ ಅಡಿಯಲ್ಲಿ ಕೇಂದ್ರ ಮೃಗಾಲಯದ ಒಂದು ಪರ್ಮಿಷನ್ ಪಡ್ಕೊಂಡು ಒಡಿಸಾದ ನಂದನ್ ಕಾನನ್ ಮೃಗಾಲಯದಿಂದ ಆರು ವರ್ಷದ ಒಂದು ಏಷ್ಯಾಟಿಕ್ ಗಂಡು ಸಿಂಹವನ್ನ ಹಾಗೆ ತೋಳವನ್ನ, ಎರಡು ಘರಿಯಲ್ ಮೊಸಳೆ ಮತ್ತೆ ಅಪರೂಪದ ಪಕ್ಷಿಗಳಾಗಿರುವಂತಹ ಎರಡು ಸಿಲ್ವರ್ ಫೆಸೆಂಟ್, ಎರಡು ಯೆಲ್ಲೋ ಗೋಲ್ಡನ್ ಫೆಸೆಂಟ್ಗಳನ್ನ ಪಿಲಿಕುಳ ಮೃಗಾಲಯಕ್ಕೆ ಶಿಫ್ಟ್ ಮಾಡಿರುವಂಥದ್ದು. ಇನ್ನು ಪಿಲಿಕುಳದಿಂದ ನಾಲ್ಕು ಕಾಡು ನಾಯಿ ಆಗಿರ್ಬೋದು, ಧೋಲ್ ಅಂತಕ್ಕಂತಹ ಹಾಗೆಯೇ ಅಪರೂಪದ ನಾಲ್ಕು ರೆಟಿಕ್ಯುಲೇಟೆಡ್ ಹೆಬ್ಬಾವುಗಳನ್ನು, ಎರಡು ಬ್ರಾಹ್ಮಣಿ ಗಿಡುಗಗಳನ್ನು, ಮೂರು ಏಷ್ಯನ್ ಫಾರ್ಮ್ ಸಿವೇಟಾ ಮತ್ತು ಎರಡು ಲಾರ್ಜ್ ಇಗರೇಟ್ಗಳನ್ನು ನಂದನ್ ಕಾನನ್ ಮೃಗಾಲಯಕ್ಕೆ ನೀಡಿದ್ದಾರೆ. ಇನ್ನು ವಿನಿಮಯದಲ್ಲಿ ಪಿಲಿಕುಳದಿಂದ ರವಾನೆ ಆಗ್ತಾ ಇರುವಂತಹ ಪ್ರಾಣಿಗಳು ಪಿಲಿಕುಳ ಮೃ ಮೃಗಾಲಯದಲ್ಲೇ ಹುಟ್ಟಿರುವಂಥದ್ದು. ಇನ್ನು ಮೃಗಾಲಯದಲ್ಲಿ ಜೊತೆ ಇಲ್ಲದ ಪ್ರಾಣಿಗಳಿಗೆ ಜೊತೆಗೋಸ್ಕರ ಮತ್ತು ಶುದ್ಧ ರಕ್ತ ಸಂಬಂಧವನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಾಣಿ ವಿನಿಮಯ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಹಾಗೆಯೇ ಪಿಲಿಕುಳದಲ್ಲಿ ಮೂರು ಸಿಂಹಗಳಿದ್ದು ಜೊತೆಗಾರನಾಗಿ ಒಂದು ಗಂಡು ಏಷ್ಯಾಟಿಕ್ ಸಿಂಹವನ್ನು ತಗೊಂಡು ಬಂದಿರೋವಂಥದ್ದು. ಹಾಗೆ ಏಷ್ಯಾಟಿಕ್ ಗಂಡು ಸಿಂಹಗಳ ಸಂಖ್ಯೆ ಭಾರತದ ಮೃಗಾಲಯಗಳಲ್ಲಿ ಅತಿ ಕಡಿಮೆ ಇರೋದ್ರಿಂದ ಒಡಿಸಾದ ನಂದನ್ ಕಾನನ್ ಮೃಗಾಲಯದಿಂದ ಇದನ್ನು ತರಿಸಿರುವಂಥದ್ದು.
ಇನ್ನು ಮುಂದಿನ ಒಂದು ಟಾಪಿಕ್ ಅಂತ ಹೇಳಿದ್ರೆ ವಿಶ್ವದ ವಿಶ್ವದಲ್ಲಿಯೇ ಅತ್ಯಂತ ಹಳೆಯ ಗುಹಾಲಯವನ್ನು ಪತ್ತೆ ಮಾಡಿರುವಂಥದ್ದು ವಿಯೆಟ್ನಾಂನ ಫೋಂಗ್ನಾ ಖೆ ಬ್ಯಾಂಗ್ ರಾಷ್ಟ್ರೀಯ ಉದ್ಯಾನದಲ್ಲಿ ಹ್ಯಾಂಗ್ಸನ್ ಡೂಂಗ್ ಎನ್ನುವಂತಹ ವಿಶ್ವದ ಅತಿ ದೊಡ್ಡ ಗುಹೆಯನ್ನು ಪತ್ತೆ ಮಾಡಿದ್ದಾರೆ. ಈ ಒಂದು ಗುಹೆ ಎಷ್ಟು ವಿಶಾಲ ಆಗಿದೆ ಅಂತ ಹೇಳಿದ್ರೆ ಇದರಲ್ಲಿ ಬೋಯಿಂಗ್ ಏಳ್ನೂರ ನಲವತ್ತ ಏಳು ವಿಮಾನವನ್ನು ಹಾರಿಸುವಷ್ಟು ಸ್ಥಳಾವಕಾಶ ಈ ಒಂದು ಗುಹಾಲಯದಲ್ಲಿ ಇರುವಂಥದ್ದು. ಇನ್ನು ಫೋಂಗ್ನಾಕೆ ಬ್ಯಾಂಗ್ ರಾಷ್ಟ್ರೀಯ ಉದ್ಯಾನದ ಸೊಂಪಾದ ಕಾಡಿನ ಕೆಳಗೆ ಈ ಒಂದು ಗುಹೆ ಇರುವಂಥದ್ದು. ಸೊ ಎರಡರಿಂದ ಮೂರು ಮಿಲಿಯನ್ ವರ್ಷಗಳ ಹಿಂದೆ ಏಷ್ಯಾದ ಅತಿ ದೊಡ್ಡ ಸುಣ್ಣದ ಕಲ್ಲುಗಳು ಈ ಗುಹೆಯೊಳಗಡೆನೆ ರೂಪುಗೊಂಡಿತು ಅಂತಕ್ಕಂಥ ಒಂದು ಮಾಹಿತಿ. ಜೊತೆಗೆ ವಿಯೆಟ್ನಾಂ ನಿವಾಸಿಯಾದಂತಹ ಹೋಕಾನ್ ಏನಿದ್ದಾರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕಾಡಿನಲ್ಲಿ ಬೇಟೆ ಆಡುವಂತಹ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಈ ಒಂದು ಗುಹೆಯನ್ನು ಕಂಡು ಹಿಡಿದಿದ್ರು ಅಂತ ಹೇಳಲಾಗ್ತಾ ಇದೆ. ಆದರೆ ಕೆಲ ವರ್ಷಗಳ ಬಳಿಕ ಏನಾಯಿತು, ಈ ಒಂದು ಗುಹೆ ಬಹಳನೇ ದೊಡ್ಡ ಪ್ರಮಾಣದ ಒಂದು ಎಲೆಗಳಿಂದ ಮುಚ್ಚೋಗಿರುತ್ತೆ. ಆ ಬಳಿಕ ಕೆಲವು ವರ್ಷಗಳ ಹಿಂದೆ ಈ ಒಂದು ಗುಹೆ ಗೋಚರ ಆಗಿರಲಿಲ್ಲ. ಸೊ ಇವಾಗ ಆ ಒಂದು ಗುಹೆಯನ್ನು ಪತ್ತೆ ಮಾಡಿರೋ ಅಂಥದ್ದು. ಇನ್ನು ಪ್ರಮುಖವಾದ ಪ್ರಶ್ನೋತ್ತರಗಳ ಬಗ್ಗೆ ನೋಡೋದಾದ್ರೆ, ಬ್ರಿಕ್ಸ್ ಶೃಂಗಸಭೆಯಲ್ಲಿ ರಷ್ಯಾದ ಅಧ್ಯಕ್ಷರಿಗೆ ಭಾರತದ ಪ್ರಧಾನಮಂತ್ರಿ ಇತ್ತೀಚೆಗೆ ಯಾವ ಒಂದು ಸಾಂಪ್ರದಾಯಿಕ ವರ್ಣಚಿತ್ರವನ್ನು ಉಡುಗೊರೆಯಾಗಿ ನೀಡ್ತಾರೆ ಅಂತ ಹೇಳಿದ್ರೆ ಸೋಹೈನ ಒಂದು ಚಿತ್ರಕಲೆಯನ್ನು ಉಡುಗೊರೆಯಾಗಿ ನೀಡುವಂಥದ್ದು. ಇನ್ನು ಎರಡನೇ ಪ್ರಶ್ನೆ ನೋಡಿ, ಭಾರತದ ಚೌಕಟ್ಟಿನ ಡಿಜಿಟಲ್ ಮೂಲಸೌಕರ್ಯ ಬೆಳವಣಿಗೆಯ ಉಪಕ್ರಮಕ್ಕೆ ಯಾವ ದೇಶಗಳು ಇತ್ತೀಚೆಗೆ ಸಹಿ ಹಾಕಿದೆ ಅಂತ ಕೇಳಿದರೆ ಯುನೈಟೆಡ್ ಸ್ಟೇಟ್ಸ್, ಜಪಾನ್ ಮತ್ತು ದಕ್ಷಿಣ ಕೊರಿಯಾ ಏನಿದೆ ಸಹಿ ಹಾಕಿರುವಂಥದ್ದು ಈ ಒಂದು ಉಪಕ್ರಮಕ್ಕೆ. ಹಾಗೆ ಮೂರನೇ ಪ್ರಶ್ನೆ ನೋಡಿ, ಇಲ್ಲಿ ಸುದ್ದಿಯಲ್ಲಿ ಇರ್ತಕ್ಕಂತಹ ಬೋರ್ಡೋಬಾಮ್ ಬಿಲ್ಕುಂ ಪಕ್ಷಿಧಾಮ ಯಾವ ರಾಜ್ಯದಲ್ಲಿದೆ ಅಂತ ಇದೆ, ಅಸ್ಸಾಂನಲ್ಲಿ ಈ ಒಂದು ಪಕ್ಷಿಧಾಮ ಇರುವಂಥದ್ದು. ಇನ್ನು ನಾಲ್ಕನೇದು, ವರ್ಲ್ಡ್ ಜಸ್ಟಿಸ್ ಪ್ರಾಜೆಕ್ಟ್ ಬಿಡುಗಡೆ ಮಾಡಿದಂತಹ rule of law index two thousand twenty ಫೋರ್ನಲ್ಲಿ ಭಾರತವು ಎಷ್ಟನೇ ಸ್ಥಾನದಲ್ಲಿದೆ ಅಂತ ಹೇಳಿದ್ರೆ ಎಪ್ಪತ್ತೊಂಬತ್ತನೇ ಸ್ಥಾನದಲ್ಲಿರುವಂಥದ್ದು. ಇನ್ನು ಐದನೇ ಪ್ರಶ್ನೆ, ಇತ್ತೀಚೆಗೆ ಸಿಂಬೆಕ್ಸ್ ವ್ಯಾಯಾಮವನ್ನು ಭಾರತ ಮತ್ತು ಯಾವ ದೇಶದ ನಡುವೆ ನಡೆಸಲಾಗಿದೆ ಅಂತ ಹೇಳಿದ್ರೆ ಸಿಂಗಾಪುರ್ ದೇಶಗಳ ಸಿಂಗಾಪುರ್ ಮತ್ತು ಭಾರತ ದೇಶದ ನಡುವೆ ನಡೆಸಿರುವಂಥದ್ದು. ಆರನೇ ಪ್ರಶ್ನೆ, ಇತ್ತೀಚೆಗೆ ನಾಯಕತ್ವ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಯಾವ ಸಂಸ್ಥೆ ಆಯೋಜಿಸಿದೆ ಅಂತ ಹೇಳಿದ್ರೆ I I T Guwahati ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಏಳನೇದು ನೋಡಿ, ಇಲ್ಲಿ ಇತ್ತೀಚೆಗೆ ಅಸ್ಸಾಂನ ಯಾವ ರಾಷ್ಟ್ರೀಯ ಉದ್ಯಾನವನದಲ್ಲಿ ಏಷ್ಯಾಟಿಕ್ ಗೋಲ್ಡನ್ ಕ್ಯಾಟ್ ಅನ್ನ ಗುರುತಿಸಲಾಗಿದೆ ಅಂತ ಹೇಳಿದ್ರೆ ಮಾನಸ್ ರಾಷ್ಟ್ರೀಯ ಉದ್ಯಾನವನ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಎಂಟನೇದು ನೋಡಿ, ಇತ್ತೀಚೆಗೆ Indian Council for Cultural Relations ಯಾವ ನಗರದಲ್ಲಿ ಬೌದ್ಧ ಸನ್ಯಾಸಿಗಳು ಮತ್ತು ವಿದ್ವಾಂಸರ ಸಮ್ಮೇಳನ ನಡೆಯಿತು ಅಂತ ಹೇಳಿದ್ರೆ ಕೊಲಂಬೋ, ಶ್ರೀಲಂಕಾ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಒಂಬತ್ತನೇ ಪ್ರಶ್ನೆ, ಇತ್ತೀಚಿನ ಭಾರತೀಯ ಸ್ಕಿಮ್ಮರ್ ಪಕ್ಷಿಗಳು ತೆಲಂಗಾಣದ ಯಾವ ಅಣೆಕಟ್ಟಿನಲ್ಲಿ ಕಾಣಿಸಿಕೊಂಡಿದೆ ಅಂತಂದರೆ ಲೋವರ್ ಮನೇರ್ ಅಣೆಕಟ್ಟು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಕೊನೆಯ ಪ್ರಶ್ನೆ, ಇತ್ತೀಚೆಗೆ ಪಿ ಎಂ ಯಶಸ್ವಿ ಯೋಜನೆಯನ್ನ ಯಾವ ಸಚಿವಾಲಯ ಜಾರಿಗೆ ತಂದಿದೆ ಅಂತ ಹೇಳಿದ್ರೆ ಆಪ್ಷನ್ ಬಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ನೀವು ತಿಳ್ಕೊಂಡ್ರಿ. ಈ ವಿಡಿಯೋ ನಿಮಗೆ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.